ಹಾಯ್ ಹೆಲೋ ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯ ಗಣಿತದ ಒಂದು ಸಂಭವನೀಯ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫಸ್ಟ್ ಕ್ವಶನ್ ನೋಡಿರಿ, ಕೊಟ್ಟಿರುವ ಚಿತ್ರದಲ್ಲಿ ಲಘುಕೋನ, ಲಂಬಕೋನ ಮತ್ತು ವಿಶಾಲ ಕೋನಗಳ ಸಂಖ್ಯೆಯು ಕ್ರಮವಾಗಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 3, 2, 4. ಅಂದರೆ ಲಘುಕೋನ ಎಷ್ಟು? 3, ಲಂಬಕೋನ 2, ವಿಶಾಲ ಕೋನ ಎಷ್ಟು? 4. ಹಾಗಾಗಿ ಆಪ್ಷನ್ ಎ ರೈಟ್ ಆನ್ಸರ್. ಒಂದನೇ ಪ್ರಶ್ನೆಗೆ option A right answer. Next question ನೋಡ್ರಿ, ಕ್ವಶನ್ ನಂಬರ್ 2 ನೋಡ್ರಿ. ಒಂದು ಬಸ್ಸು 4 ಗಂಟೆಯಲ್ಲಿ 224 ಕಿಲೋಮೀಟರ್ ಚಲಿಸುತ್ತದೆ. ಆ ಬಸ್ಸು ಒಂದು ದಿನದಲ್ಲಿ ಚಲಿಸುವ ದೂರ ಎಷ್ಟು ಅಂತ ಕೇಳ್ತಿದ್ದಾರೆ. ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ option A 1344 kilometre. Option A right answer. Okay ವಿದ್ಯಾರ್ಥಿಗಳು, ಇದು ಡಿ ಶ್ರೇಣಿಯಾಗಿರ್ತದೆ. ನಿಮ್ಮ ನಿಮ್ಮ ಶ್ರೇಣಿಯನ್ನು ನೋಡ್ಕೊಳ್ಳಿ ನೀವು. ಹಾಗಾದರೆ ಒಂದು ವೇಳೆ ಶ್ರೇಣಿ ಚೇಂಜ್ ಇತ್ತಂದರೆ, ವರ್ಷನ್ ಚೇಂಜ್ ಇತ್ತಂದರೆ ನೀವು ಪ್ರಶ್ನೆಗಳನ್ನು ಸರಿಯಾಗಿ ನೋಡ್ಕೋತಾ ಹೋಗಿ, ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ 3 ನೋಡಿ. 3.3.75ರ ಭಿನ್ನರಾಶಿಯ ರೂಪ. ಇದನ್ನು ಭಿನ್ನರಾಶಿಯಲ್ಲಿ ಬರೆದಾಗ ಏನಾಗ್ತದೆ ಅಂತ ಕೇಳ್ತಿದ್ದಾರೆ ಹಂಗೆ, ಹೌದಾ? ಇದನ್ನು ಭಿನ್ನರಾಶಿಯಲ್ಲಿ ಬರೆದಾಗ ಯಾವ ಥರ ಆಗ್ತದೆ? ಇದಕ್ಕೆ ಸರಿಯಾದ ಉತ್ತರ 100ನೆಯ 375. ಆಪ್ಷನ್ ಸಿ ರೈಟ್ ಆನ್ಸರ್, 100ನೆಯ 75. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕ್ವಶನ್ ನಂಬರ್ 4. ಕೊಟ್ಟಿರುವ ಸ್ತಂಭ ನಕ್ಷೆಯು ಒಬ್ಬ ಹಣ್ಣಿನ ವ್ಯಾಪಾರಿಯ ಗಳಿಸಿದ ಹಣದ ಮಾಹಿತಿಯನ್ನು ರೂಪಾಯಿಗಳಲ್ಲಿ ಸೂಚಿಸುತ್ತದೆ. ಇಲ್ಲಿ y minus 1 centimetre ಸಮ 50 ಅಕ್ಷಮಾಗಗಳು ಅಂತ ಇದನ್ನು ನೋಡ್ಕೋಬೇಕು. ಪ್ರಮಾಣ ಅಂತ ಇದೆ, ಇದು ಇಂಪಾರ್ಟೆಂಟು. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ ನೋಡೋಣ. 4ಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 100 ಆಗ್ತದೆ. ಓಕೆ, ಇದನ್ನು ನೆಕ್ಸ್ಟ್ ನಿಮಗೆ ಲೈವ್ ಕ್ಲಾಸ್ನಲ್ಲಿ ಇದನ್ನು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೃಷ್ಟಿಯು ದಿನಸಿ ಅಂಗಡಿಯಿಂದ 5 kg 750 gram ಅಕ್ಕಿ, 3 kg 450 gram ಗೋಧಿ ಮತ್ತು 2 kg 200 gram ಸಕ್ಕರೆಯನ್ನು ತಂದಳು. ಅವಳು ತಂದ ದಿನಸಿಯ ಒಟ್ಟು ತೂಕ ಎಷ್ಟು ಅಂತ ಕೇಳ್ತಿದ್ದಾರೆ. ಇದನ್ನೆಲ್ಲ ಕೂಡಿಸ್ಬೇಕು, ಹೌದಾ? ಎಲ್ಲ ಇದನ್ನು ಕೂಡಿಸಿದಾಗ ಎಷ್ಟಾಗ್ತದೆ? ಎಲ್ಲ ಕೂಡಿಸಿದಾಗ 11 kg 400 gram. ನಿಮ್ಗೆ ಗೊತ್ತಿರಲಿ, ಇದು ಕೂಡಿಸುವಾಗ ನಾವು ಕೆ ಜಿಯನ್ನು ಕೆ ಜಿ ಕೆಳಗೆ ಬರ್ಕೋಬೇಕು, ಗ್ರಾಮನ್ನು ಗ್ರಾಮ್ ಕೆಳಗೆ ಬರ್ಕೋಬೇಕು, ಹೌದಾ? 1 kg ಅಂದರೆ 1000 ಗ್ರಾಮ್. ನೆಕ್ಸ್ಟ್ ನೋಡಿ, option B right answer. Next question number 6 ನೋಡಿರಿ. ಕ್ವಶನ್ ನಂಬರ್ 6, A N W L M X Z V H O ಅಂತ ಇದೆ. ಕೊಟ್ಟಿರುವ ಅಕ್ಷರಗಳಲ್ಲಿ ಕೆಲವು ಅಕ್ಷರಗಳ ಪ್ರತಿಬಿಂಬ ಮೂಲ ಅಕ್ಷರಗಳಂತೆ ಇರುತ್ತದೆ. ಆ ಅಕ್ಷರಗಳ ಗುಂಪು ಯಾವುದು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ AWMXVHO ಅಂದರೆ ಆಪ್ಷನ್ ಸಿ ರೈಟ್ ಆನ್ಸರ್. ಇದನ್ನು ಕನ್ನಡದಲ್ಲಿ ನೋಡಿದಾಗ ನಮಗೆ ಯಾವುದೇ ರೀತಿ ಚೇಂಜಸ್ ಕಾಣೋದಿಲ್ಲ, ಸೇಮ್ ಇದ್ದಾಗೆ ಕಾಣಿಸ್ತದೆ. ಸೊ ಹಾಗಾಗಿ option C right answer. Next question number 7 ನೋಡ್ರಿ. ಒಂದು ಇಟ್ಟಿಗೆಯಲ್ಲಿರುವ ಅಂಚುಗಳು, ಶೃಂಗಗಳು, ಮುಖಗಳ ಸಂಖ್ಯೆ ಕ್ರಮವಾಗಿ ಅಂತ ಕೇಳಿದ್ದಾರೆ. ಒಂದು ಇಟ್ಟಿಗೆ ಅಂತ ಹೇಳಿದ್ದಾರೆ. ಒಂದು ಇಟ್ಟಿಗೆನ ಚಿತ್ರ ಬಿಡಿಸ್ತಾ ಇದೆ ನೋಡಿ. ಒಂದು ಇಟ್ಟಿಗೆಯಲ್ಲಿರುವಂಥ ಒಂದು, ಇಲ್ಲಿ ನೋಡಿ, ಒಂದು ಇಟ್ಟಿಗೆನ ಬಿಡಿಸ್ತಾ ಇದ್ದೀನಿ, ಒಂದು ಮಾದರಿ ಒಂದು ಇಟ್ಟಿಗೆನ ಬಿಡಿಸ್ತಾ ಇದ್ದೀನಿ. ಇಲ್ಲಿ ಇರುವಂತಹ ಅಂಚುಗಳು, ಶೃಂಗಗಳು ಮತ್ತು ಮುಖಗಳ ಸಂಖ್ಯೆನ ಕೇಳ್ತಾ ಇದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 12 8 6, 12 8. ಇದನ್ನು ಸಹ ನಿಮಗೆ ಲೈವ್ ಕ್ಲಾಸಸ್ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನ 12 8 6 ಅಂದರೆ ಅಂಚುಗಳು 12, ಶೃಂಗಗಳು 8, ಮುಖಗಳು 6. Option D right answer. Next question ನೋಡ್ರಿ, ಕ್ವಶನ್ ನಂಬರ್ 8, 32ರ ಎಲ್ಲ ಅಪವರ್ತನಗಳ ಮೊತ್ತ ಎಷ್ಟು? ಆಪ್ಷನ್ ಎ 62, ಬಿ 63, ಸಿ 30, ಡಿ 31. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 63 ಸರಿಯಾದ ಉತ್ತರ. Option B right answer. ನಿಮಗೆ ಅಪವರ್ತನ ಮತ್ತು ಅಪವರ್ತನಗಳ ಬಗ್ಗೆ ಸಹ ನಾನು ಹೇಳ್ಕೊಟ್ಟಿದ್ದೀನಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 8ನೇ ಪ್ರಶ್ನೆಗೆ option B right answer. Next question ನೋಡಿರಿ, ಕ್ವಶನ್ ನಂಬರ್ 9, ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ 19:35 ಎಂದು ತೋರಿಸುತ್ತದೆ. ಇದನ್ನು 12 ಗಂಟೆ ಗಡಿಯಾರದ ಸಮಯದಲ್ಲಿ ವ್ಯಕ್ತಪಡಿಸಿದಾಗ, ಇದನ್ನು ನಿಮಗೆ ಯಾವ ಥರ ಮಾಡಬೇಕು ಅಂತ 24 ಗಂಟೆ ಗಡಿಯಾರದಿಂದ 12 ಗಂಟೆ ಗಡಿಯಾರಕ್ಕೆ ಯಾವ ಥರ ಮಾಡಬೇಕು ಅಂತ ಹೇಳಿ ನಿಮಗೆ ಕ್ಲಾಸಸ್ಗಳಲ್ಲಿ ಹೇಳಿದ್ದೀನಿ. ಹಾಗಾದರೆ 9ನೇ ಪ್ರಶ್ನೆಗೆ ಸರಿಯಾದ ಉತ್ತರ 7 ಗಂಟೆ 35 ನಿಮಿಷ. ನಿಮಗೆ 13 ಗಂಟೆ ಅಂದರೆ 1 ಗಂಟೆ PM. ಈ ಥರ ನೀವು ಲೆಕ್ಕ ಮಾಡ್ಕೋತಾ ಹೋದಾಗ ಇದು 19 ಗಂಟೆ 35 ನಿಮಿಷ ಅಂದರೆ 7 ಗಂಟೆ 35 ನಿಮಿಷ PM. PM very important. AM ಅಂದರೆ ಬೆಳಿಗ್ಗೆ, PM ಅಂದರೆ ಸಾಯಂಕಾಲ. PM right answer, 7:35 PM right answer. Next question number 10 ನೋಡ್ರಿ, 5 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು 4 ಅಂಕಿಗಳ ಅತಿ ಚಿಕ್ಕ ಸಂಖ್ಯೆಯ ನಡುವಿನ ವ್ಯತ್ಯಾಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ 98,999, 98,999. ನಿಮ್ಗೆ ಗೊತ್ತಿರಲಿ, 1 ಅಂಕಿಯ ದೊಡ್ಡ ಸಂಖ್ಯೆ ಯಾವುದು? 9, 2 ಅಂಕಿಯ ದೊಡ್ಡ ಸಂಖ್ಯೆ 99, ಹೀಗೆ ಬರ್ಕೋತಾ ಹೋಗಬೇಕು. ನೆಕ್ಸ್ಟ್ ಇದನ್ನು ನಾವು ವ್ಯತ್ಯಾಸನ ಕೇಳಿದರೆ ಸರಿಯಾದ ಉತ್ತರ 98,999, option C right answer. Next question number 11, ಒಂದು ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ 20,494 ಕನ್ನಡ ಭಾಷೆಯ ಪುಸ್ತಕಗಳು, 18,639 ಆಂಗ್ಲ ಭಾಷೆಯ ಪುಸ್ತಕಗಳು ಮತ್ತು 9,086 ಹಿಂದಿ ಭಾಷೆಯ ಪುಸ್ತಕಗಳಿವೆ. ಹಾಗಾದರೆ ಆ ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ಇದನ್ನೆಲ್ಲ ಕೌಂಟ್ ಮಾಡಬೇಕು, ಹೌದಾ? ಕನ್ನಡ, ಆಂಗ್ಲ, ಹಿಂದಿ ಇವನ್ನೆಲ್ಲ ಕೌಂಟ್ ಮಾಡಿದಾಗ ಎಷ್ಟಾಗ್ತವೆ ಅಂತ ಕೇಳ್ತಿದ್ದಾರೆ. ಸರಿಯಾದ ಉತ್ತರ 48,219, ಆಪ್ಷನ್ ಎ ರೈಟ್ ಆನ್ಸರ್. ಇದನ್ನೆಲ್ಲ ಕೂಡಿಸ್ಬೇಕಾದ್ರೆ ನೋಡಿ ಏನಾಗ್ತದೆ, option A right answer. Next question ನೋಡೋಣ. ಕ್ವಶನ್ ನಂಬರ್ 12, ಎರಡು ಸಂಖ್ಯೆಗಳ ಮೊತ್ತ 86,903, ಅವುಗಳಲ್ಲಿ ಒಂದು ಸಂಖ್ಯೆ 47,856 ಆಗಿದೆ. ಹಾಗಾದರೆ ಇನ್ನೊಂದು ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ಇದನ್ನು ಈ ಥರ ಲೆಕ್ಕನ ನಿಮಗೆ ಯಾವ ಥರ ಮಾಡಬೇಕು ಅಂತ ಹೇಳಿ ಕ್ಲಾಸಸ್ಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಸರಿಯಾದ ಉತ್ತರ option B 39,047, option B right answer.
ಒಂದು ಸಂಖ್ಯೆ ಎಷ್ಟಂತ ಕೊಟ್ಟಿದ್ದಾರೆ, ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಎಷ್ಟಾಗ್ತದೆ ಅಂತೆ? 86,903. ಇದರೊಳಗೆ ಯಾವುದನ್ನು ಕಳಿಬೇಕು? 47,856 ಕಳೆದಾಗ 39,047 ಬರ್ತದೆ. ಹಾಗಾದರೆ ಆ ಇನ್ನೊಂದು ಸಂಖ್ಯೆ ಎಷ್ಟಾಗಿರ್ತದೆ? 39,047. Option B right answer. Next question ನೋಡಿ, ಕ್ವಶನ್ ನಂಬರ್ 13. ಒಂದು ನಿರ್ದಿಷ್ಟ ಅಳತೆಯ ತ್ರಿಜ್ಯವಿರುವ ವೃತ್ತ ರಚಿಸಲು ಬಳಸುವ ಸಾಧನ ಅಂತ ಯಾವುದು ಅಂತ ಕೇಳಿದರೆ ಕೋನಮಾಪಕ, ವಿಭಾಜಕ, ಬಳೆ, ಕೈವಾರ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕೈವಾರ. ತ್ರಿಜ್ಯ ಅಂತಂತ ಇರ್ತೀವಲ್ಲ, compass. Option D right answer, ಕೈವಾರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನಂಬರ್ 14 ನೋಡ್ರಿ, ಕೊಟ್ಟಿರುವ ಆಕೃತಿಯ ಸುತ್ತಳತೆ ಕಂಡುಹಿಡಿಯೋದು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದರೊಳಗೆ ಸುತ್ತಳತೆ ಯಾವುದು ಎಷ್ಟು ಅಂತ ಕೇಳ್ತಿದ್ದಾರೆ. ಇಲ್ಲೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ, ಇದರ ಒಂದು ಸುತ್ತಳತೆಯನ್ನು ಕೇಳ್ತಾ ಇದ್ದಾರೆ. Option A 27 centimetre, B 40 centimetre, C 34 centimetre, D 36 centimetre ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ 40 ಸೆಂಟಿಮೀಟರ್. 40 ಸೆಂಟಿಮೀಟರ್. ಕೆಲವರು ಏನು ಮಾಡ್ತಾರೆ, ಇದನ್ನು ನಾವು ಕೌಂಟ್ ಮಾಡಬೇಕು. ಕೆಳಗಡೆ ಇದೆಯಲ್ಲ, ಇದನ್ನು ಸ್ವಲ್ಪ ನಾವು ಕೌಂಟ್ ಮಾಡ್ಕೋಬೇಕು. ಯಾವುದನ್ನು? ಇದನ್ನು ಎಷ್ಟು ಹಿಡಿಬೇಕು? 3 2 4 ಅಂತ ಹಿಡಿಬೇಕು. ಯಾಕಂದರೆ ಇಲ್ಲಿ ನೋಡಿ, ಇದನ್ನು ಸಹ ಕೌಂಟ್ ಮಾಡ್ಕೋಬೇಕು, ಇಲ್ಲಿಂದ ಇಲ್ಲಿಗೆ ಕೌಂಟ್ ಮಾಡ್ಕೋಬೇಕು. ಆವಾಗ ಎಷ್ಟಾಗ್ತದೆ? Option B 40 centimetre. Option B right answer. Next question ನೋಡಿ, ಕ್ವಶನ್ ನಂಬರ್ 15. ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ಹಚ್ಚಿಲ್ಲದ ಭಾಗದ ಭಿನ್ನರಾಶಿಯ ಸಂಕ್ಷಿಪ್ತ ರೂಪ, ಕನಿಷ್ಠ ರೂಪ ಅಂತ ಕೇಳಿದ್ದಾರೆ. ಅದನ್ನು ನಾವು ಬರ್ಕೊಂಡು ಅದನ್ನು ಕನಿಷ್ಠ ರೂಪಕ್ಕೆ ಕನ್ವರ್ಟ್ ಮಾಡಬೇಕು, ಹೌದಾ? ಕನ್ವರ್ಟ್ ಮಾಡಿದಾಗ ಏನಾಗ್ತದೆ? ಆಪ್ಷನ್ ಸಿ ಮೂರನೆಯ ಒಂದು, ಮೂರನೆಯ ಒಂದು ಸರಿಯಾದ ಉತ್ತರ. Option C right answer. Next question number ನೋಡ್ರಿ 16. 9 ಚೀಲ ಸಕ್ಕರೆಯ ಬೆಲೆ 19,206 ಆದರೆ ಅದೇ ರೀತಿ 20 ಚೀಲ ಸಕ್ಕರೆಯ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಒಂದಕ್ಕೆ ಎಷ್ಟು ಬಿತ್ತಂತ ನೋಡ್ಕೋಬೇಕು. ಆವಾಗ ಇದನ್ನು 20ಕ್ಕೆ ಎಷ್ಟು, ಇದು 9 ಚೀಲಕ್ಕೆ 19,200 ಆದರೆ 20 ಚೀಲಕ್ಕೆ ಎಷ್ಟು ಅಂತ ನೋಡಿದಾಗ ಆಪ್ಷನ್ ಎ 42,680. ಇದನ್ನು ಭಾಗಾಕಾರ ಮಾಡಬೇಕು, ಹೌದಾ? Option A right answer. Okay ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನೀವು ಗಣಿತದ ಒಂದು ಮಾದರಿ ಉತ್ತರಗಳನ್ನು ನೋಡಿದ್ರಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ತಾವು ಪಡೆದಂಥ ಅಂಕಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thanks for watching Kunabi brothers.